ಈ ಥರ ಮಾಡಬೇಕು ಅಂದರೆ ಮಾ
ನೈಟಲ್ಲಿ.
Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಇವತ್ತು ಬಟ್ಟೆ ಸ್ಟಿಚ್ ಮಾಡೋಣ ಅಂತ ಹೇಳಿಬಿಟ್ಟು ಬಂದಿದ್ದೆ. ಅದು ಬಟ್ಟೆ ಮತ್ತು ಕೆಲವೊಂದು ನೈಟೀಸು ಈ ಥರ ಎಲ್ಲ ಕೊಟ್ಟಿದ್ದರು. ಮತ್ತು ಮದುವೆದೂ ಇದ್ದಾವೆ, ಅವು ಕೊಡ್ತೀವಿ, ಇದನ್ನು ಇವತ್ತು ಬೇಕು ಅಂತ ಹೇಳಿಬಿಟ್ಟು ಅವು ಕೊಟ್ಟಿದ್ದರು. ಮೊದಲು ಅರಿಶಿನ ಶಾಸ್ತ್ರಕ್ಕೆ ಅಂತ ಹೇಳ್ಬಿಟ್ಟು ಈ ಬ್ಲೌಸ್ ಬೇಕು ಅಂತ ಹೇಳಿಬಿಟ್ಟು ಬೇಗನೆ ಸ್ಟಿಚ್ ಮಾಡಿಕೊಂಡ್ರು. ಮತ್ತು ಅಂದರೆ ಅವು ಎರಡು ಟೈಮ್ ಇರುತ್ತೆ, ಟೂ ಡೇಸು, ಆವಾಗ ಸ್ಟಿಚ್ ಮಾಡಿರಂತೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದರು. ಅದಕ್ಕೆ ಅದನ್ನು ರೆಡಿ ಮಾಡ್ತಾಯಿದ್ದೀನಿ. ಮತ್ತು ನೈಟೀಸು ಇವನ್ನು ಎಲ್ಲನೂ ಸ್ಟಿಚ್ ಮಾಡಿದ್ದು ಎಲ್ಲ ಆಗಿತ್ತು. ಇದು ಬಂದ್ಬಿಟ್ಟು ಒಂದು ಫ್ರೈಡೇ ಮತ್ತು ಸಾಟರ್ಡೆ ವ್ಲಾಗ್ ಆಗಿರುತ್ತೆ. ಸಾಟರ್ಡೆ ಮತ್ತು ಸಂಡೇದೂ ಒಂದು ಕ್ಲಿಪ್ಪಿಂಗ್ ಇದೆ. ಈ ಥರ ಚಿಕ್ಕ ಚಿಕ್ಕದಾಗಿ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ, ಆವತ್ತು ಬಂದ್ಬಿಟ್ಟು ನೋಡಿ, ಎಲ್ಲ ಕಲರು ಆಲ್ರೆಡಿ ಆಗಿತ್ತು, ಇನ್ನು ಏನು ಅಟ್ಯಾಚ್ ಮಾಡೋದು ಅಷ್ಟು ಇತ್ತು. ನಮ್ಮ ಕೋಳಿಗಳು ನೋಡಿದ್ರಲ್ಲ, ಇವಾಗ ನಾಯಿ ಮರಿಗಳು ಯಾವ ಥರ ಇದು ಅಟ್ಯಾಚ್ ಆಗ್ತವೆ ಜನರಿಗೆ ಅಂತ ಹೇಳ್ಬಿಟ್ಟು ಅದೇ ಥರ ಆ ಕೋಳಿ ಮರಿಗಳೂ ಅದೇ ಥರನೇ ಇದು ತೋರಿಸ್ತವೆ. ನಾನು ಎಲ್ಲಿದ್ದರೆ ಅಲ್ಲಿಗೆ ಬರಬೇಕು, ಅಲ್ಲೇ ಇರಬೇಕು, ಆ ಥರ ಎಲ್ಲನೂ ಮಾಡ್ತವೆ. ಇವಾಗ ಅಂದ್ಕೊಳ್ಳೋದು, ಅವಾಗ ಚಿಕ್ಕವಾಗ ಏನೂ ಗೊತ್ತಾಗ್ತಾ ಇರಲಿಲ್ಲ. ಆದರೆ ನಾವು ಚಿಕ್ಕವರಿದ್ದಾಗ ನಮ್ಮ ಮನೆಯಲ್ಲಿ ಎಲ್ಲನೂ ಕೋಳಿಗಳೆಲ್ಲ ಸಾಕ್ತಾಯಿದ್ವಿ, ಎಲ್ಲನೂ ಮೇಯಿಸ್ತಾಯಿದ್ವಿ, ಎಲ್ಲ ಮಾಡ್ತಾಯಿದ್ವಿ. ಆವಾಗ ಅಷ್ಟೊಂದು ಅಬ್ಸರ್ವ್ ಮಾಡಿರಲಿಲ್ಲ. ಇವಾಗ ಇದಾವಲ್ಲ, ನಾನು ಕರೆಯೋಷ್ಟ್ರೊಳಗೆ ಬರೋದು, ಇಲ್ಲ ಹತ್ರ ಹೋಗಿದ ತಕ್ಷಣ ಹತ್ರಕ್ಕೆ ಬರೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾವಲ್ಲ. ಯಾವುದು ಇವಾಗ ನಾಯಿಗಳಿಗೆ ನಾವು ಯಾವ ಥರ ಪ್ರೀತಿ ತೋರಿಸ್ತೀವೋ ಅದೇ ಥರ ಇವೂ ಇದು ಇದೇ ಥರನೇ ಬಿಹೇವ್ ಮಾಡ್ತಾವಲ್ಲ, ಪ್ರಾಣಿ ಪಕ್ಷಿಗಳು ಎಲ್ಲನೂ ಒಂದೇ ಥರನೇ ಇದು ಮಾಡ್ತಾವಲ್ಲ ಅಂತ ಅಂತ ಅನಿಸುತ್ತೆ. ಈ ಥರ ಇರೋಗಳನ್ನ ತಿನ್ನೋದು ಹೇಗೇನೋ ಅಂತಲೂ ಅನಿಸುತ್ತೆ. ಆ ಥರ ಇದು ಅದಕ್ಕೆ ಇದೊಂದು ಶೇರ್ ಮಾಡ್ಕೊಳ್ಳೋಣ ಅಂದರೆ ನನಗೂ ಒಂಥರ ಖುಷಿ, ಏನೋ ಒಂಥರ ಅವು ತೋರಿಸೋ ಪ್ರೀತಿ. ಇವಾಗ ಜನರಿಗೆ ತೋರಿಸಿದ್ರೆ ಅವರು ಏನಾದರೂ ನಮ್ಮ ಹತ್ರ ಉಪಯೋಗ ಇರೋವರೆಗೂ ಅವರೇನಾದರೂ ನಮ್ಮ ಜೊತೆ ಇರ್ತಾರೆ. ಆದರೆ ಅದೇ ಮೂಕ ಪ್ರಾಣಿಗಳಿಗಾದರೆ ಅವರು ಏನು, ನಾವೇ ಇನ್ನೂ ಅವುಗಳ್ಗೆ ಹಾನಿ ಮಾಡ್ತೀವಿ, ಅವು ನಮಗೇನು ಹಾನಿ ಮಾಡೋಕ್ಕೆ ಬರೋದಿಲ್ಲ ಆ ಥರ.
ಈ ಥರ ಎಲ್ಲನೂ ನೋಡಿದ್ರಲ್ಲ, ಸ್ಟಿಚ್ ಮಾಡ್ತಾಯಿದ್ದೀನಿ ಬಟ್ಟೆನೂ. ಹಾಗೇ ಅದೂ ಅಂದರೆ ಖಾಲಿ ಫೋನಲ್ಲಿ ಮಾತ್ರ ಇಟ್ಟಿದ್ದೆ, ಟ್ರೈಪೋಡ್ ಏನು ಹಾಕಿಲ್ಲ, ಅದಕ್ಕೆ ಬಿದ್ದೋಗ್ತಾಯಿದೆ. ಆಲ್ರೆಡಿ ಆಲ್ಮೋಸ್ಟು ಸ್ಲೀವ್ಸ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇನ್ನು ಬ್ಲೌಸೆಲ್ಲ ಸ್ಟಿಚ್ ಮಾಡಿ ರೆಡಿ ಮಾಡಿ ಇಟ್ಬಿಟ್ಟೆ. ಇಟ್ಟು ಮತ್ತೆ ಸ್ನಾನ ಮಾಡ್ಕೊಳ್ಳೋಣ ಅಂತ ಮೇಲೆ ಹೋದೆ.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಬಂದ್ಬಿಟ್ಟು ಒಂದು ಫೋರ್ ತರ್ಟಿ ಆ ಥರ ಆಗ್ತಾಯಿದೆ. ಆವಾಗಿಂದ ಬೆಳಗ್ಗೆ ಎಲ್ಲನೂ ಕೆಲವೊಬ್ಬರು ಐಬ್ರೋಸ್ಗೆ ಎಲ್ಲ ಬಂದಿದ್ದರು. ಐಬ್ರೋ ಎಲ್ಲ ಮಾಡಿ ಮತ್ತು ಬಟ್ಟೆ ಸ್ಟಿಚಿಂಗಿಗೂ ಬಂದಿದ್ದಾವೆ. ಆ್ಯಂಡ್ ಬಟ್ಟೆ ಸ್ಟಿಚಿಂಗು ಕಟಿಂಗ್ ಎಲ್ಲ ಮಾಡಬೇಕಾಗಿತ್ತು. ಸರಿ, ಹಾಗೆ ಸ್ವಲ್ಪ ಹೊತ್ತು ಅಂತ ಹೀಗೆ ಮೇಲೆ ಬಂದೆ. ಸರಿ, ತರಕಾರಿ ಸಾಂಬಾರಿಗೆ ಎಲ್ಲನೂ ಇದು ಪುಡಿ ಎಲ್ಲ ಆಗೋಗಿತ್ತು. ಸರಿ, ಅದನ್ನು ಏನೋ ಈ ಥರ ಮಾಡಬೇಕು ಅಂದರೆ ಮಾಡಿಬಿಡ್ಬೇಕು, ಮತ್ತೆ ಮತ್ತೆ ಅಂದರೆ ಅದು ಹಾಗೆ ಇದ್ದೋಗತ್ತೆ. ಈ ನಡುವೆ ಎಲ್ಲ ಸ್ವಲ್ಪ ಸ್ವಲ್ಪ ಆಗಿಂದಾಗಕ್ಕೆ ಸ್ವಲ್ಪ ಸ್ವಲ್ಪ ಮಾಡಿಕೊಂಡು ಇದ್ದಿದ್ದಾಗ್ತಿತ್ತು. ಅದಕ್ಕೆ ಸ್ವಲ್ಪ ಎಲ್ಲನೂ ನೋಡಿ ಈ ಥರ ಎಲ್ಲ ರೆಡಿ ಮಾಡಿದ್ದೀನಿ.
ನೋಡಿದ್ರಲ್ಲ, ಈ ಥರ ಎಲ್ಲ ಹುರಿದು ಇಟ್ಟಿದ್ದೀನಿ. ಇನ್ನು ಈ ಥರ ಹುರಿದು
ಎಲ್ಲ ಕ್ವಾಂಟಿಟಿ ಕರೆಕ್ಟಾಗಿ ಹಾಕಿರ್ತೀವಲ್ಲ, ಸ್ವಲ್ಪ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ಇದು ಮಾಡಿದ್ರೂ ಆಗತ್ತೆ. ಅದ್ರ ಜೊತೆಗೆ ಸ್ವಲ್ಪ ಧನಿಯಾ ಬೇಕಾ ಬೇಕಾಗಿದೆ, ಆಗೋಗಿದೆ. ಆ ಧನಿಯಾ ತರಿಸಿ ಅದನ್ನು ಹುರಿದು ಮಿಷಿನ್ಗೆ ಹಾಕ್ಸ್ಕೊಂಬಂದರೆ ಹಾಕ್ಸ್ಕೊಂಬಂದು ಒಂದು ಡಬ್ಬದಲ್ಲಿ ಇಟ್ಕೊಂಡಿದ್ರೆ ಕೆಲವು ದಿನ ಬರುತ್ತೆ. ಸರಿ ಅಂತೇಳ್ಬಿಟ್ಟು ಅದು ಒಂದು ಕೆಲಸ ಆಗೋಯ್ತು. ತುಂಬ ದಿನಗಳಿಂದ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೆ. ಸರಿ, ಇವತ್ತೇನೋ ಮಾಡಬೇಕು ಅನ್ನಿಸ್ತು, ಮಾಡಿಬಿಟ್ಟೆ. ಮತ್ತು ಹಾಗೆ ಸ್ನಾನನೂ ಮುಗಿಸಿ ಇವಾಗ ಕೆಳಗಡೆಗೆ ಹೋಗೋಣ. ಇನ್ನು ಬಟ್ಟೆ ನಾಳೆ ನಾಳೆದ್ದು ಕೊಡೋದು, ಮ್ಯಾರೇ ಸ ಇದು ಸ್ಯಾಟರ್ಡೆ ಸಂಡೇ ಎಲ್ಲ ಮ್ಯಾರೇಜು ಅದು ಇದಿರುತ್ತಲ್ಲ, ಅದಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಇವತ್ತು ಎಲ್ಲ ತೊಗೊಂಬಂದು ಅದನ್ನು ಕಟ್ಟಿಂಗ್ ಮಾಡೋಣ. ಎಲ್ಲ ಕಟ್ ಮಾಡಿ ಇಟ್ಕೊಂಬಿಟ್ರೆ ಯಾವುದೋ ಒಂದು ಟೈಮಲ್ಲಿ ಸ್ಟಿಚ್ ಮಾಡ್ಬೋದು, ಅದಕ್ಕೋಸ್ಕರ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ನನ್ನ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಆಯಿತು. ಇವಾಗ ಬಂದ್ಬಿಟ್ಟು ಸಾಯಂಕಾಲ ನೋಡಿ, ಈ ಥರ ಹಕ್ಕಿಗಳು ಹೋಗೋದು ನೋಡಿದ್ದೀರಾ? ನಾವು ಚಿಕ್ಕವರಿದ್ದಾಗ ತುಂಬಾ ಜಾಸ್ತಿ ಈ ಥರ ಸಾಯಂಕಾಲ ಆಗಿದೆ ಅಂದರೆ ಎಲ್ಲಿರೋ ಹಕ್ಕಿಗಳು ಪಕ್ಷಿಗಳು ಅವರ ಗೂಡಿಗೆ ಸೇರ್ಕೊತಾ ಇದ್ವಲ್ಲ, ಆವಾಗ ನೋಡೋಕ್ಕೇ ಒಂಥರ ಖುಷಿ. ಮತ್ತು ಕೊಕ್ಕರೆಗಳು ಎಲ್ಲ ಹೋಗ್ತಾವಲ್ಲ, ಆವಾಗ ನಾವು ಉಗುರುಗಳು ಈ ಥರ ಇದು ಮಾಡ್ಕೊಳ್ಳೋದು, ರಂಗೋಲಿ ಹಾಕಿ ಬಿಡಿಸತ್ತೆ ನಮ್ಮ ಉಗುರುಗಳ ಮೇಲೆ ಅಂತ ಎಲ್ಲನೂ. ಆವಾಗ ಚಿಕ್ಕವರಿದ್ದಾಗೆ ಅದೊಂಥರ ಇದಲ್ವ.
ಮತ್ತು ಇದು ಬಂದ್ಬಿಟ್ಟು ನನ್ನ ಮಗ ಸ್ಕೂಲಿಂದ ಬಂದ ಅಲ್ವಾ, ಆವಾಗ ಇದು ಕಲಸಿದ್ದಿದ್ದು ಇತ್ತು ಚಿಕನ್ನು ಕಬಾಬ್ಗೆ ಅಂತ ಕಲಸಿ ಇಟ್ಟಿದ್ದು ಮೊದಲೇ ಫ್ರಿಜ್ಜಲ್ಲಿ. ಅದನ್ನು ಒಂದು ಸ್ವಲ್ಪ ಮಾಡ್ತಾಯಿದ್ದಾನೆ ಅವನೇ. ನಾನು ಬಟ್ಟೆ ಸ್ಟಿಚ್ ಮಾಡೋದಿದೆ, ನೀನೇ ಮಾಡು ಕರೆದು ಕೊಡು ಅಂತ ಹೇಳಿ ಬ ಹೇಳ್ತಾಯಿದ್ರೆ ಅವನೇ ಆ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ತಾಯಿದ್ದಾನೆ. ಅಂದರೆ ಕಲಸಿದ್ದು ಅವನೇ, ನಾನು ಈ ಥರ ಇಷ್ಟು ಇಷ್ಟು ಇದೆಲ್ಲ ಹಾಕು ಅಂತ ಹೇಳಿ ಕಲಸಿ ಕೊಟ್ಟಿದ್ರೆ ಅವನೇ ಕಲಸಿ ಇಟ್ಟ. ಮತ್ತು ಅರ್ಧನ ಹಾಕಿ ಇನ್ನರ್ಧ ಹಾಗೆ ಎತ್ತಿ ಇಟ್ಟಿದ್ದಾನೆ ಸಾಕು ಅಂತ. ನಾನು ಇನ್ನು ಸಾಯಂಕಾಲ ಅಲ್ವಾ, ಕಾಫಿ ಕುಡಿದು ಮತ್ತೆ ಹೋಗೋಣ, ಬಟ್ಟೆ ಸ್ಟಿಚ್ ಮಾಡೋದು, ಡಿಸೈನ್ ಬ್ಲೌಸಸ್ ಸ್ಟಿಚ್ ಮಾಡೋದು ಇದ್ದಾವೆ. ಇನ್ನು ಬೆಳಗ್ಗೆಯಿಂದ ಪಾರ್ಲರ್ಗೆ ಇನ್ನು ಆ ಡೇನಲ್ಲಿ ಯಾರಾದರೂ ಐಬ್ರೋಗೆ ಬರ್ತಾ ಇರ್ತಾರೆ, ಇಲ್ಲ ಫೇಶಿಯಲ್ ಇರುತ್ತೆ, ಆ ಥರ ಎಲ್ಲ ಇರುತ್ತೆ. ಬಟ್ಟೆ ಸ್ಟಿಚ್ ಮಾಡೋಕ್ಕೆ ಆಗೋದಿಲ್ಲ ಆ ಥರ. ನೋಡಿ ಈ ಥರ ನನ್ನ ಮಗ ಕಬಾಬ್ ಮಾಡಿ ಕೊಟ್ಟ. ನಾನು ಬಟ್ಟೆನ ಸ್ಟಿಚ್ ಮಾಡ್ತಾಯಿದ್ರೆ ಹಾಗೆ ಇನ್ನು ಇವಾಗ ಅಡುಗೆಗೂ ಏನಾದರೂ ಮಾಡಬೇಕಾಗತ್ತಲ್ವ, ಅದಕ್ಕೆ ಇನ್ನು ಅಡುಗೆ ಮಾಡಿ ಅವತ್ತು ನೈಟು ಈ ಥರ ಮುಗೀತು. ಅವತ್ತೆಲ್ಲ ಆಗಿದ್ದಾದಮೇಲೆ ಅವತ್ತೆಲ್ಲ ಬೆಳಗ್ಗೆಯಿಂದ ಆ ಥರ ಆಯಿತು. ಇದು ನೆಕ್ಸ್ಟ್ ಡೇ. ಇನ್ನು ಮದುವೆ ಸೀಸನ್ ಆಗಿರೋದ್ರಿಂದ ಯಾರಾದರೂ ಐಬ್ರೋಸ್ಗೆ ಫೇಶಿಯಲ್ಲು ಆ ಥರ ಈ ಥರ, ಮತ್ತು ಮಧ್ಯದಲ್ಲಿ ಬಟ್ಟೆ ಸ್ಟಿಚ್ಚಿಂಗು, ಏನಾದರೂ ಟೈಟ್ ಫಿಟ್ಟಿಂಗು ಆ ಥರ ಮಾಡ್ಕೊಳ್ಳೋಕೆ ಈ ಥರ ಎಲ್ಲ ಬರ್ತಾ ಇರ್ತಾರೆ. ಮತ್ತು ನಾವು ಮೇಯ್ನಾಗಿ ಹೊಲಿಯೋ ಬಟ್ಟೆಗಳು ಹಾಗೆ ಇದ್ದೋಗ್ತವೆ. ಅವರು ಈಗಿಂದೀಗ ನಂಗೆ ಹಂಗೆ ಹೊಲ್ಕೊಟ್ಬಿಡು ಅಂತ ಹೇಳ್ಬಿಟ್ಟು ಬರ್ತಾರೆ. ಆವಾಗ ಏನು ಮಾಡೋಕ್ಕೂ ಹೇಳೋಕ್ಕೂ ಆಗೋದಿಲ್ಲ. ಸರಿ ಅಂತ ಸ್ಟಿಚ್ ಮಾಡಿ ಕೊಡಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಈ ಥರ ನೈಟಲ್ಲಿ ಕೂತ್ಕೊಂಡು ಬ್ಲೌಸಸ್ನ ಆದಷ್ಟು ನಾನು ಹೊಲಿದು ಮುಗಿಸ್ತೀನಿ. ನೋಡಿ, ಇದು ಒಂದು ಯಾವುದೋ ಡಿಸೈನ್ ಬ್ಲೌಸು ಸ್ಟಿಚ್ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಈ ಥರ ರೆಡಿ ಮಾಡ್ಕೊತಾ ಇದ್ದೀನಿ ಡಿಸೈನ್ಗೋಸ್ಕರ. ಈ ಥರ ಇದೆಯಲ್ಲ, ಇದನ್ನು ಬೇಕಾದರೆ ಈ ಥರ ಬಟ್ಟೆಗೆ ಕಟ್ಟದಿರನು ನಾವು ಹಾಗೆ ಮಿಷನಲ್ಲೇ ಸ್ಟಿಚ್ ಮಾಡಿದ್ರೂ ಇನ್ನೂ ಅಗಲ ಬರುತ್ತೆ. ಈ ಥರ ನಮಗೆ ಈ ಥರ ಬ್ಯಾಟ್ ಥರ ಈ ಥರ ಬರಬೇಕು ಅಂದರೆ ಈ ಥರ ಮಾಡ್ಬೋದು.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಬಂದ್ಬಿಟ್ಟು ತ್ರೀ ತರ್ಟಿ ಫೋರ್ ಆಗಿದೆ ನೈಟಲ್ಲಿ. ಇವಾಗ ಒಂದು ಟೂ ತ್ರೀ ಬ್ಲೌಸಸ್ನ ರೆಡಿ ಮಾಡಿ ಇಷ್ಟೊತ್ತಾಯಿತು. ಇನ್ನು ಹೋಗಿ ಮಲ್ಕೋಬೇಕು. ಅಂದರೆ ಒಂದು ಅರ್ಧ ರೆಡಿ ಮಾಡಿದೆ, ಇನ್ನು ಎರಡು ಫುಲ್ ರೆಡಿ ಮಾಡಿದ್ದು. ಮತ್ತು ಫಾಲ್ಸ್ ಮೂರು ಸ್ಯಾರಿಗೆ ಫಾಲ್ ಹಾಕಿದ್ದು. ಅವರು ಬೆಳಗ್ಗೆನೇ ಬೇಕು ಅಂತ ಹೇಳಿದ್ದಾರೆ, ಬೆಳಗ್ಗೆನೇ ಅಂತ ಅಲ್ಲ, ಬೇಕು ಅಂತ ಹೇಳಿದ್ದಾರೆ. ಇನ್ನೊಂದು ಪ್ಲೈನ್ ಬ್ಲೌಸ್ ಇದೆ, ಅದು ಬೆಳಗ್ಗೆಗೆ ಸ್ಟಿಚ್ ಮಾಡೋಣ ಅಂತ ಹೇಳ್ಬಿಟ್ಟು ಇದು ಸಾಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡಿ ಡಿಸೈನ್
ಅಂದರೆ ಇನ್ನೂ ಹುಕ್ಸ್ ಹಾಕಬೇಕು, ಇನ್ನೂ ಬೀಡ್ಸು ಆ ಥರ ಎಲ್ಲ ಸ್ಟಿಚ್ ಮಾಡಬೇಕಲ್ಲ, ಬೆಳಿಗ್ಗೆಗೆ ಮಾಡ್ಕೊಳ್ಳೋಣ, ಇದು ಸ್ಟಿಚ್ ಮಾಡಿದ್ರೆ ಸಾಕು ಅಂತ ಹೇಳ್ಬಿಟ್ಟು ಈ ಥರ ಹೊಲ್ದಿದ್ದೀನಿ. ಇನ್ನೂ ಫಿನಿಶಿಂಗ್ ಮಾಡಬೇಕು. ಇದೊಂದು ಹಾಗೆ ನೋಡಿ, ಇದು ಒಂದು, ಇದು ಎಲ್ಲ ಗ್ರ್ಯಾಂಡಾಗಿ ಇರೋದು. ಇನ್ನು ಬೀಡ್ಸ್ ಎಲ್ಲ ಹೊಲಿಬೇಕು. ಇನ್ನು ಇದರದ್ದು ಸ್ವಲ್ಪ ಕೆಲಸ ಇದೆ ಇನ್ನೂ. ಆವಾಗ ಫಿನಿಶ್ ಆದರೆ ಯಾವ ಥರ ಇರುತ್ತೆ ಅಂತ ಅದು ತೋರಿಸ್ತೀನಿ. ಇದು ಮಾ ಸಾಯಂಕಾಲ ಎಲ್ಲ ಅರ್ಧ ಹೊಲ್ದೆ. ಆ ಮಿಷನಲ್ಲಿ ಹೊಲಿತಾ ಇದ್ದರೆ ಅದು ಏನೋ ಇದು ನೋಡಿ, ಇದು ಇದು ಹೊಲಿಯೋಕೆ ಹೋಗಿ ಅದು ಕಟ್ಟಾಯಿತು ಸೂಜಿ. ಸರಿ ಅಂತ ಈ ಮಿಷನಲ್ಲಿ ಹೊಲಿದು ಮತ್ತೆ ಅದರಲ್ಲಿ ಹೊಲಿಯೋಕೆ ಹೋದರೆ ಏನೋ ಸೂಜಿ ಹಾಕಿ ಹೊಲಿಯೋಕೆ ಹೋದರೆ ಸೂಜಿ ಒಳಗಡೆಗೆ ಹೋಗಿ ಏನೋ ಟಚ್ ಆಗ್ತೈತೆ, ಅದು ಆಗಲಿಲ್ಲ. ಸರಿ ಅಂತೇಳ್ಬಿಟ್ಟು ಅದಕ್ಕೆ ಕಾದ್ಕೊಂಡಿದ್ರೆ ಆಗಲ್ಲ ಅಂತೇಳ್ಬಿಟ್ಟು ಇದರಲ್ಲಿ ಸ್ಟಿಚ್ ಮಾಡ್ತಾಯಿದ್ದೀನಿ, ಹಳೆಯ ಮಿಷನಲ್ಲಿ, ಚಿಕ್ಕ ಮಿಷನಲ್ಲಿ. ಮತ್ತು ಇನ್ನೊಂದು ಬ್ಲೌಸು ನೋಡಿ, ಇದು ಇದು ಮತ್ತು ಫಸ್ಟಲ್ಲಿ ತೋರಿಸ್ದೆ ಅಲ್ವಾ, ಅದು ಎರಡೂ ಇದು ಮಾಡಿದ್ದು ನೋಡಿ. ಇವೂ ಅಷ್ಟೇ, ಇನ್ನು ಬೀಡ್ಸು ಎಲ್ಲ ಹೊಲಿಬೇಕು, ಹೊಲಿದ್ರೆ ಆವಾಗ ಚೆನ್ನಾಗಿ ಕಾಣುತ್ತೆ. ನಾನು ಎಲ್ಲ ಫಿನಿಶ್ ಮಾಡಿದ್ಮೇಲೆ ತೋರಿಸಿದ್ರೆ ಚೆನ್ನಾಗಿರುತ್ತೆ ನನಗೆ ಆ ಥರ. ಮತ್ತು ಮಧ್ಯ ಮಧ್ಯದಲ್ಲಿ ಅಂದರೆ ಬೀಡ್ಸು ಎಲ್ಲ ಹೊಲಿದೇ ಇದ್ದರೆ ಒಂಥರ ಕಾಣುತ್ತಲ್ಲ ನೋಡಿ. ಇದಕ್ಕೆ ಬಂದ್ಬಿಟ್ಟು ಈ ಥರ ಸ್ಲೀವ್ಸ್ನ ಇಟ್ಟಿದ್ದೀನಿ. ಇದಕ್ಕೆ ಇಲ್ಲಿ ಪ್ರಿಲ್ಸು ಎಲ್ಲನೂ. ಇದಕ್ಕೆ ಬಂದ್ಬಿಟ್ಟು ಇಲ್ಲಿ ಮೇಲ್ಗಡೆ ಮಾತ್ರ ಬಫು, ಇಲ್ಲಿ ಡಿಸೈನು ಈ ಥರ ಇಟ್ಟಿದ್ದೀನಿ. ಇನ್ನೊಂದಕ್ಕೆ ಇದು ಆಪ್ ಬಫ್ ಇಡ್ರಿ ಅಂತ ಹೇಳಿದರು, ಇದಕ್ಕೆ ಈ ಥರ ಇಟ್ಟಿದ್ದೀನಿ. ಇದಕ್ಕೆ ಸಿಂಪಲ್ಲಾಗಿದೆ ಇಡಿ ಅಂತ ಹೇಳಿದರು ಡಿಸೈನು ಎಲ್ಲನೂ, ಅದಕ್ಕೆ ಇದಕ್ಕೆ ಸಿಂಪಲ್ಲು, ಇದು ಗ್ರ್ಯಾಂಡ್ ಆಗಿದ್ದಾವೆ. ಸರಿ, ಇದನ್ನೆಲ್ಲ ಕ್ಲೀ ಫಿನಿಶ್ ಆದಮೇಲೆ ನಿಮಗೆ ನಾಳೆ ಬೆಳಿಗ್ಗೆ ತೋರಿಸ್ತೀನಿ, ಫೋಟೋ ವಿಡಿಯೋ ಎಲ್ಲ ಮಾಡ್ಕೊತೀನಿ. ಇವಾಗ ಹೋಗಿ ಮಲ್ಕೊಳ್ಳೋಣ ಸ್ವಲ್ಪ ಹೊತ್ತಾದರೂ. ಎಲ್ಲರೂ ಎದ್ದೇಳೋ ಟೈಮಲ್ಲಿ ನಾನು ಇವಾಗ ಹೋಗಿ ಮಲ್ಕೊಳ್ಳೋಕೆ ಹೋಗ್ತಾಯಿದ್ದೀನಿ. ನೋಡಿದ್ರ ಆ ಮಿಷನ್ನು ನೋಡಿ, ಎಲ್ಲ ಸೂಜಿ ಎಲ್ಲ ಹಾಗೆ ಇಟ್ಟಿದ್ದೀನಿ, ಅಂದರೆ ಅದು ರೆಡಿ ಮಾಡಿ ನೋಡಿ ಇದರಲ್ಲೇ ಸ್ಟಿಚ್ ಮಾಡಿದ್ದಾಯಿತು. ಇದಕ್ಕೂ ಮೋಟ್ರ್ ಇದೆ, ಆದರೂ ಹಾಗೆ ಮಾಡ್ಬೋದು. ಇನ್ನು ಹೋಗಿ ಮಲ್ಕೊಳ್ಳೋಣ. ಬೆಳಿಗ್ಗೆ ಇನ್ನೊಂದು ಪ್ಲೈನ್ ಬ್ಲೌಸ್ ಇದೆ, ಇವುಗಳಿಗೆ ಬೀಡ್ಸ್ ಹೊಲಿಬೇಕಲ್ಲ, ಅದೇ ಲೇಟ್ ಆಗುತ್ತೆ. ಹೊಲ್ದು ಫಿನ್ ಮಾಡಿದ್ರೆ ಫಿನಿಶ್ ಆಗುತ್ತೆ. ಇವಾಗ ಹೋಗಿ ಮಲ್ಕೊಳ್ಳೋಣ ಸ್ವಲ್ಪ ಹೊತ್ತಾದರೂ. ಎಲ್ಲರೂ ಎದ್ದೇಳೋ ಟೈಮಲ್ಲಿ ನಾನು ಇವಾಗ ಮಲ್ಕೊಳ್ಳೋಕೆ ಹೋಗ್ತಾಯಿದ್ದೀನಿ. ಇನ್ನೇನು ಇನ್ನು ಬೆಳಿಗ್ಗೆನೇ ಮಕ್ಳಿಗೂ ಬಾಕ್ಸು ಎಲ್ಲ ಮಾಡಬೇಕಲ್ಲ, ನೋಡಬೇಕು ಎಷ್ಟೊತ್ತಿಗೆ ಎದ್ದೇಳ್ತೀನೋ. ನಾನು ಇವಾಗ ಎಷ್ಟೇ ಲೇಟಾಗಿ ಮಲ್ಕೊಂಡ್ರು ಬೆಳಿಗ್ಗೆ ಸಿಕ್ಸ್ಗೆಲ್ಲ ನೆನಪಾಗೋದು ಹಾಗೆ ಆಗೋಗುತ್ತೆ ಆ ಥರ ನನಗೆ. ಮತ್ತು ಮಧ್ಯದಲ್ಲಿ ಮಲ್ಕೊಳ್ಳೋಕ್ಕೂ ಆಗೋದಿಲ್ಲ, ಮತ್ತು ನೈಟಲ್ಲೇ ಮಲ್ಕೋಬೇಕು ಆ ಥರ. ನೋಡಿ ಎಲ್ಲ ಅರ್ಜೆಂಟ್ ಅರ್ಜೆಂಟಾಗಿ ಇನ್ನು ಬೆಳಿಗ್ಗೆಯಿಂದ ಅವ್ರವ್ರ ಫೇಶಿಯಲ್ಲು ಅದು ಇದು ಅಂತ ಬರ್ತಾ ಇರ್ತಾರಲ್ಲ, ಮದುವೆ ಸೀಸನ್ ಆಗಿರೋದ್ರಿಂದ ಫೇಶಿಯಲ್ಲು ಐಬ್ರೋಸು ಅಂತ ಬರ್ತಾಯಿದ್ರು. ಆದ್ರೆ ಆ ಕಡೆ ಓಡಾಡ್ಕೊಂಡಿದ್ರೆ ಈ ಬಟ್ಟೆ ನೋಡಿ, ಈ ಬ್ಲೌಸು ಮತ್ತು ಅದು ಇದು ಕ್ಲೀನಿಂಗ್ ಮಾಡಿಕೊಂಡು ಎಲ್ಲನೂ ಇಷ್ಟೊತ್ತು ಆಯಿತು. ಮತ್ತು ನಿನ್ನೆ ಅಂದರೆ ಹಗಲೆಲ್ಲ ಆ ಥರ ಕೆಲಸ ಆಯಿತು. ನೈಟಲ್ಲಿ ಈ ಥರ ಬಟ್ಟೆನ ಸ್ಟಿಚ್ ಮಾಡ್ತಾಯಿದ್ದೀನಿ. ಇನ್ನು ಅರ್ಜೆಂಟಾಗಿ ಬೇಕಲ್ವ ಅವ್ರಿಗೂ ಮದುವೆಗೆ, ಅದಕ್ಕೋಸ್ಕರ. ಇನ್ನೇನು ಮಾಡೋಕ್ಕಾಗಲ್ಲ, ನಮ್ಗೆ ಬೇಕು ಅಂತ ಮಾ ನಾವು ತೊಗೊಂಡಿದ್ದೀವಿ, ನಾವು ಕೆಲಸ ಮಾಡಲೇಬೇಕಾಗತ್ತೆ ಅಂತ ನಮಗೆ ನಾವು ಮಾಡ್ಕೊಳ್ಳೋದಕ್ಕೆ ಯಾರಿಗೂ ಏನು ಇದು ಆಗೋಕ್ಕೆ ಆಗೋದಿಲ್ಲ ಅಷ್ಟೇ ಅಲ್ವಾ. ಅಯ್ಯೋ ಕಷ್ಟನೇ ನಾವೇ ಮಾಡಿದ್ವಿ ಅದು ಇದು ಅಂತ ಹೇಳೋಕ್ಕಾಗಲ್ಲ. ನಮಗೆ ಕಷ್ಟ ಅನಿಸೋರು ಬೇಡ ಅಂತ ಬಿಟ್ಬಿಡಬೇಕು. ನಮ್ಗೆ ಬೇಕು ಅಂತ ಮಾಡಿದ್ರೆ ಅದು ಸಂತೋಷವಾಗಿ ಮಾಡಬೇಕು, ಏನಾದರೂ ಕೆಲಸ ಮಾಡಿದ್ರೆ ಆ ಥರ ನನಗೆ. ಸರಿ, ಇವಾಗ ಹೋಗಿ ಸ್ವಲ್ಪ ಹೊತ್ತಾದರೂ ಮಲ್ಕೊಳ್ಳೋಣ.
ನೋಡಿ, ಈ ಥರ ಡಿಸೈನ್ ಬ್ಲೌಸಸ್ನೆಲ್ಲ ನಾನು ರೆಡಿ ಮಾಡಿದ್ಮೇಲೆ ಈ ಥರ ಎಲ್ಲ ಬಂದಿದ್ದಾವೆ. ಆಲ್ರೆಡಿ ನೀವು ನೋಡಿರ್ತೀರ ಶಾರ್ಟ್ ವಿಡಿಯೋಗಳಲ್ಲಿ ಎಲ್ಲನೂ ಈ ಥರ ಬಂದಿದ್ದಾವೆ. ನನಗಂತೂ ತುಂಬಾ ಇಷ್ಟ ಆಯಿತು. ಈ ಥರ ಹೊಸ ಹೊಸ ಡಿಸೈನ್ಸು ಟ್ರೈ ಮಾಡ್ತಾಯಿದ್ರೆ ಒಂಥರ ನನಗೆ ಹೊಲಿಯೋದಕ್ಕೇ ಖುಷಿ ಕೊಡುತ್ತೆ ಆ ಥರ. ನೋಡ್ದಲ್ಲ ಫ್ರೆಂಡ್ಸು, ಈ ಈ ವ್ಲಾಗ್ನ ಇಲ್ಲಿಗೇ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಅಂತ.